ಕಳೆದ 6 ವರ್ಷಗಳಿಂದ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿದ್ದ ಶಂಭುಲಿಂಗಯ್ಯನವರು ಆರ್ಬಿಟ್ ಸಂಸ್ಥೆಯ ಮಾರ್ಗದರ್ಶನ, ಆಪ್ತ ಸಮಾಲೋಚನೆ ಮತ್ತು ಉಚಿತ ಚಿಕಿತ್ಸೆಯ ಸಹಾಯದಿಂದ ಇಂದು ಗುಣಮುಖರಾಗಿದ್ದಾರೆ. ಇವರು ತಮ್ಮ ಸ್ವಂತ ಜೀವನವನ್ನು ಮತ್ತೆ ರೂಪಿಸಿಕೊಂಡು ಸಾಮಾನ್ಯ ಜೀವನಕ್ಕೆ ಮರಳಿದ್ದಾರೆ. ಇದರ ಜೊತೆಗೆ ಆರ್ಬಿಟ್ ಸಂಸ್ಥೆಯು ಅವರ ಆರ್ಥಿಕ ಸ್ವಾತಂತ್ರ್ಯಕ್ಕೆ ಸಹಾಯವಾಗುವಂತೆ ಎರಡು ಕುರಿಮರಿಗಳನ್ನು ನೀಡಿದ್ದಾರೆ. ಈ ಎಲ್ಲ ಬೆಂಬಲಕ್ಕಾಗಿ ಶಂಭುಲಿಂಗಯ್ಯನವರು ಆರ್ಬಿಟ್ ಸಂಸ್ಥೆಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ವ್ಯಕ್ತಪಡಿಸಿದ್ದಾರೆ.
ನಮ್ಮ ಮನೆಯವ್ರ ಹೆಸರು ಶಂಭುಲಿಂಗ ರೀ. ನಮ್ಮ ಮನೆಯವ್ರಿಗೆ ಎಷ್ಟು ಭೀ ಹಿಂಗೆ ಆರಾಮ ಇದ್ದಿಲ್ಲ ರೀ, ಮಾನಸಿಕ ಗತ್ಲೆ ಇದ್ದಿರಿ ರೀ. ಆಮೇಲೆ ಇವರು ಹಿಂಗೆ ದವಾಖಾನಿಗೆ ಅಲ್ಲಿ ಇಲ್ಲಿ ಪ್ರೈವೇಟ್ ತೋರಿಸಿ ನಮ್ಗೆ ಸಾಕಾಗಿತ್ತು ರೀ ಸರ್. ಅಲ್ಲಿಂದ ಅರುಣ್ ಕುಮಾರ್ ಸರ್ ಸಿಕ್ಕಿರು, ಭೇಟಿ ಆದ್ರು ರೀ. ಭೇಟಿ ಆದ್ಮೇಲೆ ಆರ್ಬಿಟ್ ಸಂಸ್ಥೆಲಿಂದ ಗೋಲಿ ಚಾಲು ಮಾಡಿದ್ರು ರೀ ಸರ್. ಅವರೇ ಸರರು ಬರ್ರಮ್ಮ, ತಿಂಗಳ ತಿಂಗಳ ಗೋಲಿ ಸಿಗ್ತಾವೆ ನಿಮ್ಗೆ ಅಂದರು. ಈಗ ತಿಂಗಳ ಹೋಗಿ ಗೋಲಿ ತೊಗೊಂಡು ಬರ್ತೇವೆ ರೀ ಸರ್. ಅವ್ರಿಗೆ ಪೈಲೆ ಮಾನಸಿಕ ಗತ್ಲೆ ಆಗಿತ್ತಿಲ್ಲ ರೀ ಸರ್, ಅವರು ಮನುಷ್ಯರ್ದಾಗ ಇದ್ದಿಲ್ಲ ರೀ. ಈಗ ಗೋಲಿ ತೊಗೊಂಬ ಹಿಡ್ದು ಅವ್ರು ಚಂದ ಆಗ್ಯಾರ ರೀ ಸರ್. ಮನುಷ್ಯರ್ದಾಗ ಬಂದಾರ. ಆರ್ಬಿಟ್ ಸಂಸ್ಥೆಲಿಂದ ಎರಡು ಕುರಿ ಕೊಟ್ಟಾರ ರೀ. ಅವಾಗ ಈಗ ಕುರಿ ತೊಗೊಂಡು ಚಂದ ನಮ್ಮ ಕುಟುಂಬದಾಗ ಚಂದ ಇದ್ದೇವೆ ರೀ. ಆರ್ಬಿಟ್ ಸಂಸ್ಥೆಗೆ ಧನ್ಯವಾದ ರೀ ಸರ್.